ತುಂಬಾ ವರ್ಷಗಳ ಹಿಂದೆ Wild Bheema ಮತ್ತೆ Abhimanyu ಮುಖಾಮುಖಿಯಾದಂಥ ವಿಡಿಯೋನ ನೋಡಿರ್ತೀರಾ. ಅದಕ್ಕೂ ಮುಂಚೆ ಏನಾಯಿತು, ಆ ದಿವಸ ಶಾರ್ಪ್ ಶೂಟರ್ ವೆಂಕಟೇಶ್ನವರು ಕೂಡ Abhimanyu ಮೇಲೆ ಕೂತಿದ್ರು. Abhimanyu ಕೃಷ್ಣ ಆನೆ ಕಾರ್ಯಾಚರಣೆಯನ್ನ ಮಾಡ್ತಿರುತ್ತೆ. ಆ ವಿಡಿಯೋ ನೋಡಿ. ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರು ಮೂಲತಃ ಕೊಡ್ಲಿಪೇಟೆ ಅವರು. ಡಾರ್ಟಿಂಗ್ ಎಕ್ಸ್ಪರ್ಟ್, ಅಂದ್ರೆ ಕಾಡಾನೆ ಕಾರ್ಯಾಚರಣೆ ಆಗಿರ್ಬೋದು, ಹುಲಿ ಕಾರ್ಯಾಚರಣೆ ಮತ್ತೆ ಕರಡಿ ಕಾರ್ಯಾಚರಣೆ, ಸೊ ಈ ರೀತಿ ಸಾಕಷ್ಟು ಕಾರ್ಯಾಚರಣೆಯನ್ನ ಮಾಡಿದಂತ ವೀರ ಶೂರ, ರಿಯಲ್ ಅನ್ಸಂಗ್ ಹೀರೋ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಷ್ಟದ ಮತ್ತೆ ದೈತ್ಯಾಕಾರದ ಆನೆಗಳನ್ನ ಸೆರೆ ಹಿಡಿಯುವಲ್ಲಿ ಇವರ ಒಂದು ಕೆಲಸ ಮತ್ತೆ ಪಾತ್ರ ತುಂಬಾನೇ ದೊಡ್ಡದಾಗಿರುತ್ತೆ. Karnataka ಅರಣ್ಯ ಇಲಾಖೆಯ ಒಂದು ದೊಡ್ಡ ಆಸ್ತಿಯಾಗಿ ಇದ್ದಂಥವ್ರೆ ಶಾರ್ಪ್ ಶೂಟರ್ ವೆಂಕಟೇಶ್ ಅವರು. ಇಲ್ಲಿಯ ತನಕ 150ಕ್ಕೂ ಅಧಿಕ ಕಾರ್ಯಾಚರಣೆಯನ್ನ, ಅಂದ್ರೆ ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಹುಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಚಿರತೆ, ಕರಡಿ ಅದು ಕೂಡ ಲೆಕ್ಕ ಹಾಕೋದು ಸುಮಾರು ಕಾರ್ಯಾಚರಣೆ. ಮತ್ತೆ Karnataka ದ ಕಂಪ್ಲೀಟ್ ಜಿಲ್ಲೆಯಲ್ಲೂ ಕೂಡ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ ಯಶಸ್ವಿಯಾಗಿ. ಜೊತೆಗೆ ಹೊರ ರಾಜ್ಯ ಗೋವಾ, ಮಹಾರಾಷ್ಟ್ರ, ಸೊ ಈ ರೀತಿ ಕಂಪ್ಲೀಟ್ ಆಗಿ ತಮ್ಮನ್ನು ತಾವು ಆನೆಗಳಿಗೆ ಅಂತಾನೆ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲೇ ಕಾರ್ಯಾಚರಣೆ ಇದ್ರೂ ಕೂಡ ಅರಣ್ಯ ಇಲಾಖೆಯವರು ಮೊದಲು ಫೋನ್ ಮಾಡ್ತಾ ಇದ್ದಿದ್ದೆ ವೆಂಕಟೇಶಣ್ಣ ಅವರಿಗೆ. ಡಾರ್ಟಿಂಗ್ ಎಕ್ಸ್ಪರ್ಟ್ ಅಂದ್ರೆ ಇವರು ಸಾಮಾನ್ಯವಾಗಿ ನಡ್ಕೊಂಡೋಗಿ ಕೂಡ ಡಾರ್ಟನ್ನ ಮಾಡ್ತಿದ್ರು, ಇನ್ನು ಆನೆ ಮೇಲೆ ಹೋಗಿಯೂ ಕೂಡ ಡಾರ್ಟನ್ನ ಮಾಡ್ತಿದ್ರು. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ ಇವರಿಗೆ ತುಂಬಾನೇ ಆತ್ಮೀಯ, ತುಂಬಾನೇ ಹತ್ತಿರವಾದಂಥ ಆನೆ ಅಂದ್ರೆ ಅದುವೇ Abhimanyu ಮತ್ತೆ Arjuna. Abhimanyu ಮೇಲೆ ಕೂತ್ಕೊಂಡು ಸಾಕಷ್ಟು ಕಾರ್ಯಾಚರಣೆ, Abhimanyu ಜೊತೆ ಸಾಕಷ್ಟು ಕಾರ್ಯಾಚರಣೆಗೆ ಕೂಡ ಭಾಗಿಯಾಗಂಥವ್ರು ವೆಂಕಟೇಶಣ್ಣ ಅವರು. ತುಂಬಾ ಹತ್ತಿರದ ಸಂಬಂಧ Abhimanyu ಜೊತೆಗೆ ಇತ್ತು. ಈಗ ರೇರ್ ಕ್ಲಿಪ್ಪಿಂಗ್ ಅನ್ನ ನೋಡ್ತಾ ಇದ್ದೀರಾ. ಇದು 2019ರ ವಿಡಿಯೋ. ಕಾಡಾನೆ ಭೀಮಾ Abhimanyu ಮುಖಾಮುಖಿ ಎದುರು ಬದುರು ಆದಂಥ ಟೈಮ್ನಲ್ಲಿ ಆ ಒಂದು ದಿವಸವೇ ತೆಗೆದಿರುವಂಥ ವಿಡಿಯೋ ಇದು. ನೀವು Abhimanyu ಮೇಲೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರು ಕೂಡ ಕೂತಿರ್ತಾರೆ, ಹಿಂದ್ಗಡೆ ಮುಜೀಬ್ ಡಾಕ್ಟರ್ ಕೂಡ ಕೂತಿರ್ತಾರೆ, ಗಮನಿಸ್ತಾ ಇರ್ಬೋದು. ಬೇರೆ ಒಂದು ಅಂದರೆ ಹೆಣ್ಣಾನೆಗೆ ರೇಡಿಯೋ ಕಾಲರನ್ನು ಹಾಕಬೇಕು ಅಂತ ಅಲ್ಲಿ ಸರ್ಚಿಂಗ್ ಅಂದರೆ ಟ್ರ್ಯಾಕಿಂಗನ್ನು ಮಾಡ್ತಿರ್ತಾರೆ. ಅಚಾನಕ್ಕಾಗಿ ಕಾಡಾನೆ ಭೀಮಾ ಕೂಡ ಎದುರು ಬದುರು ಆಗ್ತಾರೆ. ಆಗ ಭೀಮಾ ಮಸ್ತಿನಲ್ಲಿದ್ದ, Abhimanyu ಮಸ್ತಿನಲ್ಲಿ ಬಹುಶಃ ಇರಲಿಲ್ಲ ಅನಿಸುತ್ತೆ. ಅಂಥದ್ರಲ್ಲೂ ಕೂಡ ಯಾರೂ ಕೂಡ ಧೃತಿ ಕೆಡದೆ ಹೆದರದೆ Abhimanyu ಕೂಡ ಅಲ್ಲೇ ನಿಂತಿರ್ತಾನೆ. ಸೊ ಈ ರೀತಿ ನಂತರ ಒಂದು ದಿವಸದ ಬಳಿಕ ಕಾಡಾನೆ ಕಾರ್ಯಾಚರಣೆನ ಮಾಡ್ತಾರೆ. ಆ ಒಂದು ದಿವಸ ಕಾಡಾನೆ ಭೀಮಾ ಅಡ್ಡಿಪಡಿಸಿದಂತೆ. ಶಾರ್ಪ್ ಶೂಟರ್ ವೆಂಕಟೇಶನ್ ಅವರ ಪಾತ್ರ ತುಂಬಾನೇ ಇದೆ. ತುಂಬಾನೇ ಶ್ರದ್ಧೆಯಿಂದ Karnataka ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ವೆಂಕಟೇಶಣ್ಣ ಅವರು. ಈ ರೀತಿಯ ಸಿನ್ಸಿಯರ್ ವ್ಯಕ್ತಿ ಮತ್ತೆ ನಮಗೆ ಸಿಗೋದು ಕಷ್ಟ. ಒಂದೇ ದಿವಸ ಎರಡು ಆನೆಗೆ ಡಾರ್ಟ್ ಮಾಡಿರುವಂಥ ಉದಾಹರಣೆಗಳು ಕೂಡ ಇದಾವೆ. 2014ರಲ್ಲಿ ಒಂದೇ ವರ್ಷದ ಒಳಗೆ 22 ಆನೆಗಳನ್ನು ಸೆರೆ ಹಿಡಿಯುವಲ್ಲಿ ಕೂಡ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಮಾಡಿದ್ರು, ಡಾರ್ಟಿಂಗ್ ಅನ್ನು ಮಾಡಿದ್ರು ವೆಂಕಟೇಶಣ್ಣ ಅವರು.